ಕರ್ಕಾಟಕ ರಾಶಿಯವರು ಈ ತಿಂಗಳಿನಲ್ಲಿ ಮೂರನೇ ಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನಿಂದಾಗಿ ನಿಮ್ಮ ವ್ಯವಹಾರ, ವ್ಯಾಪಾರ, ಉದ್ಯೋಗಕ್ಕೋಸ್ಕರವಾಗಿ ದೊಡ್ಡ ಮಟ್ಟದ ಸಹಾಯ, ಸೌಕರ್ಯ, ಸೌಲಭ್ಯಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಅಥವಾ ದೊಡ್ಡ ನಿರೀಕ್ಷೆಯನ್ನಿಟ್ಕೊಂಡಿದ್ರೆ ಅದು ಹುಸಿಯಾಗುವಂಥ ಸಾಧ್ಯತೆಗಳಿರುತ್ತೆ. ಮನಸ್ಸಿಗೆ ಬೇಜಾರಾಗುವಂಥ ಸಾಧ್ಯತೆಗಳು ಕೂಡ ಈ ಒಂದು ತಿಂಗಳಿನಲ್ಲಿ ಬರುವಂತಹ ಎಲ್ಲ ಲಕ್ಷಣಗಳನ್ನು ಕೂಡ ಕಾಣಬಹುದು. ಈ ಒಂದು ತಿಂಗಳಿನಲ್ಲಿ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂತಹ ಶನಿಯಿಂದಾಗಿ ಸಾಕಷ್ಟು ರೀತಿಯಾದಂತಹ ಅಪವಾದಗಳನ್ನಿರಬಹುದು, ವಿರೋಧಗಳನ್ನಿರಬಹುದು, ಅಥವಾ ಕಾರಾಗೃಹ ವಾಸದಂತಹ ಕೆಲವಷ್ಟು ಕಷ್ಟಕರವಾದಂತಹ ಪರಿಸ್ಥಿತಿಗಳನ್ನು ಎದುರಿಸುವಂತಹ ಸಾಧ್ಯತೆಗಳನ್ನು ಈ ತಿಂಗಳಿನಲ್ಲಿ ಕಾಣಬಹುದು. ರಕ್ಷಾ ಸ್ಥಾನಾಧಿಪತಿಯಾದಂತಹ ರವಿಯು ಭಾಗ್ಯಸ್ಥಾನದಲ್ಲಿ ಪಿತೃಕಾರಕಪತಿಯಾಗಿ ಪಿತೃಸ್ಥಾನದಲ್ಲಿರುವುದರಿಂದಾಗಿ ಪೂರ್ವ ಪುಣ್ಯದಿಂದ ಬಂದಿರತಕ್ಕಂಥ ಸಾಕಷ್ಟು ರೀತಿಯಾದಂತಹ ಕೆಲವಷ್ಟು ಪುಣ್ಯಾಂಶದ ಒಂದು ಅನುಗ್ರಹದಿಂದಾಗಿ ಗೌರವ, ಸನ್ಮಾನ, ಅದೇ ರೀತಿಯಾದಂತಹ ಒಂದು ತೂಕ ಇರುವಂತಹ ಸ್ಥಾನಮಾನಗಳನ್ನು ನಿಮ್ಮ ಉದ್ಯೋಗ ವ್ಯವಹಾರದಲ್ಲಿ, ಸಮಾಜದಲ್ಲಿ ಗೌರವವನ್ನು ಕೂಡ ಸಂಪಾದಿಸುವಂಥ ಎಲ್ಲ ಯೋಗವನ್ನು ಕೂಡ ಈ ಒಂದು ತಿಂಗಳಲ್ಲಿ ನೀವು ಕಾಣಬಹುದು. 11ನೇ ಸ್ಥಾನದಲ್ಲಿರ್ತಕ್ಕಂತಹ ಗುರುವಿನ ಒಂದು ರಾಜಯೋಗವು ನಿಮ್ಮ ಕೆಲವಷ್ಟು ಆಲಸ್ಯದಿಂದಾಗಿ, ಅಜಾಗರೂಕತೆಯಿಂದಾಗಿ ಮಿಸ್ ಆಗುವಂಥ ಸಾಧ್ಯತೆಗಳನ್ನು ಈ ಒಂದು ಸಂದರ್ಭದಲ್ಲಿ ಕಾಣಬಹುದು. ಆದಷ್ಟು ಜಾಗ್ರತೆಯಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ನೀವು ಮುಂದುವರಿಯಿರಿ. ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಃಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ನಮಸ್ಕಾರ ವೀಕ್ಷಕರೇ, Vinayak Astro Talks ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಕರ್ಕಾಟಕ ರಾಶಿ ಈ ತಿಂಗಳಿನಲ್ಲಿ ಗ್ರಹಗಳ ಸಂಚಾರದಿಂದಾಗಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. ಅದರಿಂದ ಮೊದಲನೇದಾಗಿ ಗ್ರಹಗಳ ಸ್ಥಿತಿಯನ್ನು ನೋಡೋದಾದರೆ, ಪ್ರಧಾನವಾಗಿ ನಿಮ್ಮ ರಾಶಿಯಿಂದ ಮೂರನೇ ಸ್ಥಾನದಲ್ಲಿರ್ತಕ್ಕಂತಹ ಕೇತುವು, ಅದೇ ರೀತಿಯಾಗಿ ಮಕರ ರಾಶಿಯಲ್ಲಿರ್ತಕ್ಕಂತಹ ಶನಿಯು ಈ ತಿಂಗಳದ ಕೊನೆ ಭಾಗದಲ್ಲಿ ಮೀನರಾಶಿಯನ್ನು ಪ್ರವೇಶವನ್ನು ಮಾಡುವಂಥದ್ದು. ಅದೇ ರೀತಿ ಮೀನರಾಶಿಯಲ್ಲಿರ್ತಕ್ಕಂತಹ ರವಿ, ಬುಧ, ಶುಕ್ರ, ರಾಹು, ಅದೇ ರೀತಿ 11ನೇ ಸ್ಥಾನವಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿರ್ತಕ್ಕಂತಹ ಗುರು, ಇನ್ನು 12ನೇ ಸ್ಥಾನದಲ್ಲಿರ್ತಕ್ಕಂತಹ ಕುಜನಿಂದಾಗಿ ಬರ್ತಕ್ಕಂತಹ ಯಾವ ರೀತಿಯಾದಂತಹ ಫಲಗಳು ನಮ್ಮ ಒಂದು ಈ ತಿಂಗಳಿನಲ್ಲಿ ಇರುತ್ತೆ ಅಂತ ಹೇಳುವಂಥದ್ದನ್ನು ನೋಡೋದಾದರೆ, ಪ್ರಧಾನವಾಗಿ ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು, ಚೈತನ್ಯವನ್ನು ಕೂಡ ಕಾಣುವಂಥ ಯೋಗಗಳಿದೆ. ಸಾಕಷ್ಟು ರೀತಿಯಾದಂತಹ ನಿಮ್ಮ ಒಂದು ಕಾರ್ಯ ಚಟುವಟಿಕೆಗಳಲ್ಲಿ ಇರತಕ್ಕಂಥ ಹುಮ್ಮಸ್ಸಿನಿಂದಾಗಿ ಕೆಲವಷ್ಟು ಸಕ್ಸಸ್ಸನ್ನು ಕೂಡ ಕಾಣುವಂಥ ಯೋಗಗಳಿರುವಂಥದ್ದು. ಇನ್ನು ದ್ವಿತೀಯ ಸ್ಥಾನವನ್ನು ನೋಡೋದಾದರೆ, ದ್ವಿತೀಯಾಧಿಪತಿಯಾದಂತಹ ರವಿಯು 9ನೇ ಸ್ಥಾನವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ಗುರುವಿನ ಕ್ಷೇತ್ರದಲ್ಲಿರುವಂಥದ್ದು, ಬುಧನ ಯುತಿಯಿಂದಿರುವುದರಿಂದಾಗಿ ನಿಮ್ಮ ಮಾತಿಗೆ ವಿಶೇಷವಾದಂತಹ ಗೌರವ, ಸ್ಥಾನಮಾನಗಳು ವೃದ್ಧಿಯಾಗುವಂಥದ್ದು, ರಾಜಕೀಯ ಕ್ಷೇತ್ರದಲ್ಲಿ ವಿಶೇಷವಾದಂಥ ಸ್ಥಾನಮಾನಗಳು ಸಿಗುವಂಥದ್ದು. ಇನ್ನು ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತಹ ಸೌಲಭ್ಯಗಳನ್ನು ಕೂಡ ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ ಅಳವಡಿಸಿಕೊಳ್ಳುವಂಥದ್ದು, ಅವಕಾಶಗಳು ಸಿಗುವಂತಹ ಎಲ್ಲ ಯೋಗಗಳಿರುವಂಥದ್ದು. ದಾಖಲೆ ಪತ್ರಕ್ಕೆ ಸಂಬಂಧಪಟ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಸರಿಪಡಿಸಿಕೊಳ್ಳುವಂತಹ ಯೋಗವು ಕೂಡ ಈ ಒಂದು ಸಂದರ್ಭದಲ್ಲಿರುವಂಥದ್ದು. ಭೂಮಿಯ ವ್ಯಾಪಾರ, ವ್ಯವಹಾರ, ಉದ್ಯೋಗ ಮಾಡುವವರಿಗೂ ಒಳ್ಳೆಯ ಫಲವನ್ನು ಕೂಡ ಕಾಣುವಂಥ ಯೋಗಗಳಿದೆ. ಇನ್ನು ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಫಲವನ್ನು ಕೂಡ ಈ ಒಂದು ತಿಂಗಳಿನಲ್ಲಿ ನಿರೀಕ್ಷೆಯನ್ನು ಮಾಡಬಹುದು. ತೃತೀಯ ಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನಿಂದಾಗಿ ಸಹೋದರರೊಂದಿಗೆ ಸಣ್ಣ ಪುಟ್ಟ ವಾದವಿವಾದಗಳು ಕೂಡ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಮೂರನೇ ಸ್ಥಾನವನ್ನು ಸಹಾಯ ಸ್ಥಾನ ಅಂತ ಹೇಳ್ತೇವೆ. ಸಹಾಯಕ್ಕೋಸ್ಕರವಾಗಿ, ಸೌಲಭ್ಯಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಹಣಕ್ಕೆ ಸಂಬಂಧಪಟ್ಟಿರಬಹುದು ಅಥವಾ ಇನ್ನಿತರ ಯಾವುದೇ ಸಹಾಯ ಸಹಕಾರಕ್ಕೋಸ್ಕರ ನೀವು ನಿರೀಕ್ಷೆಯಲ್ಲಿದ್ದರೆ ಅದು ಹುಸಿಯಾಗುವಂಥ ಸಾಧ್ಯತೆಗಳಿರುತ್ತೆ. ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ ಅಂತ ಹೇಳ್ಕೊಂಡೇ ಕೆಲವಷ್ಟು ಸಮಯಗಳು ಕೂಡ ದೂಡ್ಕೊಂಡು ಹೋಗುವಂಥ ಸಾಧ್ಯತೆಗಳಿರುತ್ತೆ. ಇನ್ನೇನು ಕೈಗೆ ಬಂತು ಫಲ, ಅದನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳುವಂಥ ಹಂತದಲ್ಲೇ ವಿಘ್ನಗಳು ಬರುವಂಥ ಸಾಧ್ಯತೆಯು ಕೂಡ ಈ ಒಂದು ಸಂದರ್ಭದಲ್ಲಿರುತ್ತೆ. ನಿಮ್ಮ ಕೆಲಸ ಕಾರ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಕೆಲವಷ್ಟು ದಾಖಲೆಗೆ ವಿಷಯಕ್ಕೆ ಸಂಬಂಧಪಟ್ಟು ಅಥವಾ ನಂಬಿಕೆಗೆ ಸಂಬಂಧಪಟ್ಟಿರುವಂಥ ವಿಷಯದಲ್ಲಿ ಮೋಸ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಆದಷ್ಟು ಜಾಗ್ರತೆಯಿಂದ ಮುಂದುವರಿಯಿರಿ. 11ನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವು ಸಾಕಷ್ಟು ರೀತಿಯಾದಂಥ ರಾಜಯೋಗಗಳನ್ನು ತಂದು ಕೊಟ್ಟರೂ ಕೂಡ ಕೆಲವಷ್ಟು ನಿಮ್ಮ ಚಟುವಟಿಕೆಗಳಿಂದಾಗಿ ಅದೆಲ್ಲ ಕೈತಪ್ಪುವಂಥ ಸಾಧ್ಯತೆಗಳಿರುತ್ತೆ. ಆದಷ್ಟು ಜಾಗ್ರತೆಯಿಂದ ಮುಂದುವರಿಯಿರಿ. ನಾಲ್ಕನೇ ಸ್ಥಾನವನ್ನು ಸುಖ ಸ್ಥಾನ ಅಂತ ಹೇಳ್ತೇವೆ. ನಾಲ್ಕನೇ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಶುಕ್ರನ ಉಚ್ಚ ಸ್ಥಾನ ಆಗಿರ್ತಕ್ಕಂಥದ್ದು, ಮೀನರಾಶಿಯಲ್ಲಿರುವಂಥದ್ದು, ವಾಹನವನ್ನು ಖರೀದಿ ಮಾಡುವಂತಹ ಯೋಗ, ಅದೇ ರೀತಿಯಾಗಿ ತಾಯಿಯ ಆರೋಗ್ಯದಲ್ಲಿ ಅಭಿವೃದ್ಧಿ, ಅದೇ ರೀತಿ ಹಿರಿಯರ ಸಂಪತ್ತುಗಳು ಕೈಗೆ ಸೇರುವಂಥದ್ದು ಇರಬಹುದು. ಅದೇ ರೀತಿಯಾಗಿ ನೂತನವಾಗಿರ್ತಕ್ಕಂತಹ ಮನೆಯನ್ನು ಅಥವಾ ಭೂಮಿಯನ್ನು ಅಥವಾ ನೂತನವಾಗಿರ್ತಕ್ಕಂತಹ ಕೆಲವಷ್ಟು ಆಲೋಚನೆಗಳನ್ನು, ಯೋಜನೆಗಳನ್ನು ಹಾಕಿಕೊಂಡು ಮುಂದುವರಿತಾ ಇರುವವರಿಗೆ ಒಳ್ಳೆಯ ಸಹಾಯ ಸಹಕಾರಗಳು ಕೂಡ ಸಿಗುವಂಥ ಸಾಧ್ಯತೆಗಳಿರುವಂಥದ್ದು. ಇನ್ನು ಪಂಚಮ ಸ್ಥಾನವನ್ನು ನೋಡೋದಾದರೆ ಪಂಚಮಾಧಿಪತಿಯಾಗಿರ್ತಕ್ಕಂಥ ಕುಜನು ಮಿಥುನ ರಾಶಿಯಲ್ಲಿ ಬುಧನ ಕ್ಷೇತ್ರದಲ್ಲಿರುವಂಥದ್ದು. ಮಕ್ಕಳ ಆರೋಗ್ಯದಲ್ಲಿ ಹೆಚ್ಚಿಗೆ ಒಂದು ಗಮನವನ್ನು ಇಡಬೇಕಾದಂಥ ಅವಶ್ಯಕತೆಗಳಿರುವಂಥದ್ದು. ಮಾಡಿರುವಂಥ ಆಲೋಚನೆಗಳೆಲ್ಲವೂ ಕೂಡ ಉಲ್ಟಬಲ್ಟ ಆಗುವಂಥ ಸಾಧ್ಯತೆಗಳಿರುತ್ತೆ. ಯಾಕಂದರೆ 12ನೇ ಸ್ಥಾನ ಅಂತ ಹೇಳುವಂಥದ್ದು ವ್ಯಯಸ್ಥಾನ, ಪತನ ಸ್ಥಾನ ಅಂತ ಹೇಳ್ತೇವೆ. ಐದನೇ ಸ್ಥಾನವನ್ನು ವಿಚಾರ್ಯ ಸ್ಥಾನ, ಅಂದರೆ ಮಾಡುವಂಥ ವಿಚಾರ, ವಿಷಯಗಳು, ಚಿಂತನೆಗಳು ಇವೆಲ್ಲದನ್ನು ಕೂಡ ಚಿಂತನೆ ಮಾಡುವಂಥದ್ದು. ಹಾಗಾದ ಕಾರಣ ಈ ಒಂದು ವಿಷಯದಲ್ಲಿ ವಿಶೇಷವಾದಂತಹ ಗಮನವನ್ನು ಇಡಬೇಕಾದಂಥ ಅವಶ್ಯಕತೆಗಳಿರುವಂಥದ್ದು. ಆರನೇ ಸ್ಥಾನವನ್ನು ಶತ್ರು ಋಣ ರೋಗ ಸ್ಥಾನ ಅಂತ ಹೇಳ್ತೇವೆ. ಅಧಿಪತಿಯಾಗಿರ್ತಕ್ಕಂತಹ ಗುರುವು 11ನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ಕೆಲವಷ್ಟು ಸಾಲ ಸೌಲಭ್ಯಗಳಿರಬಹುದು ಅಥವಾ ರೋಗಕ್ಕೆ ಸಂಬಂಧಪಟ್ಟಿರಬಹುದು, ಋಣಕ್ಕೆ ಸಂಬಂಧಪಟ್ಟಿರಬಹುದು, ಅಪವಾದಗಳಿಗೆ ಸಂಬಂಧಪಟ್ಟಿರುವಂತಹ ವಿಷಯದಲ್ಲಿರಬಹುದು. ಆದಷ್ಟು ಜಾಗ್ರತೆಯಿಂದ ಇರಿ. ಮಾಡುವಂಥ ವ್ಯವಹಾರದಲ್ಲಿ ಕೆಲವಷ್ಟು ಅಪವಾದಗಳಿಂದಾಗಿ ನಿಮ್ಮ ಗೌರವವನ್ನು ಕೂಡ ನಷ್ಟ ಮಾಡಿಕೊಳ್ಳುವಂಥ ಸಾಧ್ಯತೆಗಳಿರುವಂಥದ್ದು. ಈ ಒಂದು ವಿಷಯದಲ್ಲಿ ಗಮನ ಇಡಬೇಕಾದಂಥ ಅವಶ್ಯಕತೆಗಳಿದೆ. ಇನ್ನು ಉದ್ಯೋಗದಲ್ಲಿಯೂ ಕೂಡ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದು, ಉದ್ಯೋಗ ಮಾಡ್ತಾ ಇರುವವರಿಗೆ ಒಳ್ಳೆಯ ಪ್ರಮೋಷನ್ಗಳು ಕೂಡ ಸಿಗುವಂಥದ್ದು, ಉದ್ಯೋಗದಲ್ಲಿರ್ತಕ್ಕಂಥ ಒತ್ತಡಗಳು, ಕಿರಿಕಿರಿಗಳಿದ್ದರೆ ಕ್ಲಿಯರ್ ಆಗುವಂಥದ್ದು, ಮೇಲಧಿಕಾರಿಗಳಿಂದ ಒಳ್ಳೆಯ ಸಪೋರ್ಟ್ ಕೂಡ ಈ ಒಂದು ಸಂದರ್ಭದಲ್ಲಿ ಸಿಗುವಂಥದ್ದು. ಅದೇ ರೀತಿಯಾಗಿ ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸಗಳಿಗೆ ತುಂಬ ಸಮಯದಿಂದ ನಾನು ತಿರುಗಾಟ ಮಾಡ್ತಾ ಇದ್ದೇನೆ, ಒತ್ತಡವನ್ನು ತಗೊಂಡು ಬಂದು ಬೇಕಾದಂತಹ ರೀತಿಯಲ್ಲಿ ಅದನ್ನು ನಾನು ಸಾದರಪಡಿಸ್ಕೊಳ್ಬೇಕು ಅಂತ ಇದ್ದೇನೆ ಅಂತ ಪ್ರಯತ್ನ ಮಾಡ್ತಾ ಇರುವವರಿಗೂ ಕೂಡ ಸ್ವಲ್ಪ ವಿಳಂಬವಾದರೂ ಕೂಡ ಸರಿಯಾದಂತಹ ಫಲಾಫಲಗಳು ಕೂಡ ಸಿಗುವಂಥ ಯೋಗ ಈ ಸಂದರ್ಭದಲ್ಲಿರುವಂಥದ್ದು. ಒಳ್ಳೆಯ ಲಾಭಾಂಶವೂ ಕೂಡ ಸಿಗುವಂಥ ಯೋಗಗಳಿದೆ. ಕೃಷಿ ಕಾರ್ಯೇತರ ಚಟುವಟಿಕೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ರೆ ಒಳ್ಳೆಯ ಫಲವನ್ನು ಕೂಡ ಈ ಸಂದರ್ಭದಲ್ಲಿ ಒಂದು ಅನುಭವಿಸುವಂಥ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಧಾರ್ಮಿಕ ವಿಚಾರ ವಿಷಯಗಳಲ್ಲಿ ಹೆಚ್ಚಿನದಾಗಿರ್ತಕ್ಕಂತಹ ಒಂದು ಗಮನವನ್ನಿಟ್ಟು ಆ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಂಡಲ್ಲಿ ಒಳ್ಳೆಯ ಫಲಾಫಲವನ್ನು ಕೂಡ ಕಾಣುವಂಥ ಯೋಗಗಳಿದೆ. ಧಾರ್ಮಿಕ ಕ್ಷೇತ್ರ, ಧರ್ಮ ಕರ್ಮ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ಹೆಚ್ಚಿಗೆ ತೊಡಗಿಸಿಕೊಳ್ಳುವಂಥ ಎಲ್ಲ ಯೋಗಗಳಿರ್ತಕ್ಕಂಥದ್ದು. ಪರೋಪಕಾರಗಳನ್ನು ಮಾಡುವಂಥದ್ದಿರ್ಬೋದು, ಸಮಾಜಮುಖ್ಯವಾಗಿರ್ತಕ್ಕಂತಹ ಕೆಲವಷ್ಟು ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಶ್ಲಾಘನೆಯನ್ನ, ಸಂಪಾದನೆಯನ್ನ, ಪ್ರೀತಿಯನ್ನ, ಜನರ ಒಂದು ವಿಶೇಷವಾಗಿರ್ತಕ್ಕಂಥ ನಂಬಿಕೆಯನ್ನು ಕೂಡ ಗಳಿಸುವಂತಹ ಯೋಗ ಈ ಸಂದರ್ಭದಲ್ಲಿದೆ. ಅದೇ ರೀತಿ 11ನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವಿನಿಂದಾಗಿ ಸಾಕಷ್ಟು ರೀತಿಯಾದಂತಹ ಒಳ್ಳೆ ರೀತಿಯಾದಂತಹ ಒಂದು ಫಲಾಫಲವನ್ನ ಕಾಣುವಂತಹ ಯೋಗಗಳಿರುವಂಥದ್ದು. 11ರಲ್ಲಿ ವ್ಯಾಳಂನಿಕ್ಕನ್ನವರಿಗೆ ನೀಡಿಕೊಡ್ಕಂಡ ಅಂತ ಹೇಳುವಂತಹ ಒಂದು ಪ್ರಮಾಣಾನುಸಾರವಾಗಿ 11ನೇ ಸ್ಥಾನದಲ್ಲಿರ್ತಕ್ಕಂತಹ ಗುರುವಿನಿಂದ ಯಾರು ಸಂಪಾದನೆಯನ್ನು ಮಾಡಿಕೊಡ್ಬೇಕಾದ್ದಿಲ್ಲ. ನಿಮ್ಮ ಕಾಲ ಮೇಲೆ ನೀವು ನಿಂತು ನಿಮ್ಮ ಜವಾಬ್ದಾರಿಯಲ್ಲಿ ನೀವು ನಡೆಯುವಂತಹ ಎಲ್ಲ ಯೋಗವೂ ಕೂಡ ಇರ್ತಕ್ಕಂಥದ್ದು. ಸಣ್ಣ ಪುಟ್ಟ ದೋಷ ಫಲಗಳಿದ್ದರೂ ಕೂಡ ಧನಾತ್ಮಕವಾಗಿರ್ತಕ್ಕಂಥ ಒಳ್ಳೆಯ ಫಲಗಳು ಕೂಡ ಈ ಒಂದು ತಿಂಗಳಿನಲ್ಲಿರ್ತಕ್ಕಂಥದ್ದು. ಸರ್ಕಾರಕ್ಕೆ ಸಂಬಂಧಪಟ್ಟು ರಾಜ ಸನ್ಮಾನಗಳನ್ನು ಎಲ್ಲವುದನ್ನು ಕೂಡ ಗಳಿಸುವಂಥ ಯೋಗವು ಕೂಡ ಈ ಸಂದರ್ಭದಲ್ಲಿರುವಂಥದ್ದು. ವ್ಯಯಸ್ಥಾನದಲ್ಲಿರ್ತಕ್ಕಂಥ ಕುಜನಿಂದಾಗಿ ಸಾಕಷ್ಟು ರೀತಿಯಾದಂತಹ ಕೆಲವಷ್ಟು ದುಶ್ಚಟ, ದುರ್ಜನರ ಸಹವಾಸ, ದುರ್ಬುದ್ಧಿ, ದುರಾಚಾರ ನಡತೆಗಳಿಂದ ನಿಮ್ಮ ಗೌರವವು ಕೂಡ ಚ್ಯುತಿಯಾಗುವಂಥ ಸಾಧ್ಯತೆಗಳಿರುತ್ತೆ. ಈ ಎಲ್ಲ ವಿಷಯದಲ್ಲಿ ಆದಷ್ಟು ಗಮನವಿಟ್ಟು ಮುನ್ನಡೆದರೆ ಒಳ್ಳೆಯ ಒಂದು ಗೌರವ ಇತ್ಯಾದಿಗಳನ್ನು ನೀವು ಪಡೆಯುವುದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಇದಿಷ್ಟೆಲ್ಲ ಒಳ್ಳೆ ಫಲಗಳಿದ್ರೂ ಕೂಡ ಅಲ್ಪ ಸ್ವಲ್ಪ ದೋಷ ಫಲಗಳು ಕೂಡ ಈ ಒಂದು ತಿಂಗಳಿನಲ್ಲಿರುವಂಥದ್ದು. ಅಗತ್ಯ ಬೇಕಾಗಿ ಬಂದಲ್ಲಿ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಕವನ್ನು ವಿಮರ್ಶೆ ಮಾಡಿಕೊಂಡು ಬೇಕಾದಲ್ಲಿ ಪರಿಹಾರವನ್ನು ಮಾಡಿಕೊಂಡು ಮುಂದುವರಿರಿ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಫಲಾಫಲಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ನಮಸ್ಕಾರ. ಶುಭಂ ಭೂಯಾತ್.